ನಮಸ್ತೆ ಕರ್ನಾಟಕ. ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ ಯಾರೆಲ್ಲ ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡ್ಕೊಂಡು ಬನ್ನಿ. ಬಹುಶಃ ಬಿಗ್ ಬಾಸಲ್ಲಿ ಯಾವುದೇ ರೀತಿಯಾದಂಥ ಏನು ಫ್ರೆಂಡ್ಶಿಪ್ಪು ಅಥವಾ ಕ್ಲೋಸ್ನೆಸ್ ವರ್ಕ್ ಆಗೋದಿಲ್ಲ ಅನ್ನೋದನ್ನು ಮತ್ತೆ ಬಿಗ್ ಬಾಸ್ ನಿನ್ನೆ ಪ್ರೂವ್ ಮಾಡಿದ್ದಾರೆ. ಕೆಲವೊಂದು ಕಾರಣಗಳಿಗೆ ನಿನ್ನೆ ಬಿಗ್ ಬಾಸನ್ನು ತುಂಬ ಜನ ನೋಡಿದ್ದಾರೆ. ಅದಕ್ಕೆ ಮೇಯ್ನ್ ಕಾರಣ ಏನಂತ ಹೇಳಿದ್ರೆ, ಒಂದು jahnavi ಮತ್ತು ashwini ಅವರ ಒಂದು ಆರ್ಗ್ಯುಮೆಂಟ್ ಇತ್ತು, ಯಾರು ಮನೆಯಲ್ಲಿ ಇರಬೇಕು, ಯಾರು ಯೋಗ್ಯರು ಯಾರು ಯೋಗ್ಯರಲ್ಲ ಅನ್ನುವಂಥ ಒಂದು ಕಾನ್ಸೆಪ್ಟು. ಸೊ ನಿನ್ನೆ ಎಪಿಸೋಡ್ ಯಾವ ಥರ ಇತ್ತಂತಂದ್ರೆ, ಕಾಲೇಜ್ ಥರ ಮಾಡಿದರು, ಒಂದು ಬಿಗ್ ಬಾಸ್ ಹೌಸನ್ನು ಕಾಲೇಜ್ ಥರ ಮಾಡಿದರು. ಆ ಕಾಲೇಜಲ್ಲಿ ಸ್ಟೂಡೆಂಟ್ ಎರಡು ಗ್ಯಾಂಗ್ ಮಾಡಿ ಅಲ್ಲಿ ಯಾರು ಈ ಮನೇಲಿ ಇರೋದಕ್ಕೆ ಯೋಗ್ಯರು ಯೋಗ್ಯರಲ್ಲ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಇಟ್ಟಿದ್ರು. ಸೊ ಇದರಲ್ಲಿ ನೋಡಿ, ಬಿಗ್ ಬಾಸ್ನವರ ಒಂದು ಸ್ಟ್ರಾಟಜಿ ನೋಡಿ, ಬಿಗ್ ಬಾಸ್ ಯಾವ ಥರ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳನ್ನ ಆಡಿಸ್ತಾರೆ ಅನ್ನೋದಕ್ಕೆ ashwini ಮತ್ತು jahnavi ಅವರನ್ನೇ ಈ ವಾದಕ್ಕೆ ಇಳಿಸ್ತಾರೆ. ಸೊ ಫಸ್ಟಿಗೆ ಇದನ್ನು ತುಂಬ ಫನ್ನಾಗಿ ತಗೊಂಡಂಥ jahnavi ಮತ್ತು ashwini ಅವರು ನೆಕ್ಸ್ಟ್ ಫಸ್ಟಿಗೆ ಇದನ್ನು ತುಂಬ ಫನ್ನಾಗಿ ತೆಗೆದುಕೊಂಡಿದ್ರು jahnavi ಮತ್ತು ashwini ಅವರು. ಮತ್ತು ನೆಕ್ಸ್ಟ್ ಬಿಗ್ ಬಾಸ್ ಎಂಟ್ರಿ ಆಗಬೇಕಾಯಿತು, ಅವ್ರಿಗೊಂದು ವಾರ್ನಿಂಗ್ ಕೊಡಬೇಕಾಯಿತು. ಸೊ ಅದಾದ ನಂತರ ಸ್ವಲ್ಪ ಸೀರಿಯಸ್ ಆಯಿತು. ಸೊ ಇಲ್ಲಿ ಅಷ್ಟು ಕ್ಲೋಸ್ ಫ್ರೆಂಡ್ಶಿಪ್ಪಲ್ಲಿದ್ದಂಥ jahnavi ashwini ಅವರು ನಾವು ಯಾಕೆ ಈ ಮನೇಲಿ ಇರೋದಕ್ಕೆ ಯೋಗ್ಯರು ಅನ್ನೋದ್ರ ಬಗ್ಗೆ ವಾದ ಮಾಡ್ತಾರೆ. ಲೈಫ್ ಅನ್ನೋದು ಎಂಥ ಚಾಲೆಂಜನ್ನು ತಂದು ಕೊಡುತ್ತೆ ಅನ್ನೋದಕ್ಕೆ ನಿನ್ನೆ ಒಂದು ಎಪಿಸೋಡು ತುಂಬ ಎಕ್ಸಾಂಪಲ್ ಆಗಿ ನಿಲ್ಲುತ್ತೆ. ಅಂದರೆ ನಾನು ಅಂತ ಬಂದಾಗ ಅಥವಾ ನನ್ನದು ಅಂತ ಬಂದಾಗ ಅಲ್ಲಿ ನಮಗೆ ಯಾರೂ ಮುಂದೆ ಬರೋದಿಲ್ಲ. ಕೆಲವರು ashwini ಅವರು ಅಂದರು ನೀವು ಫ್ರೆಂಡ್ಶಿಪ್ಪನ್ನೇ ಸ್ಟ್ರಾಟಜಿಯಾಗಿ ಯೂಸ್ ಮಾಡಿದ್ದೀರಾ ಅಂದರು, ಅಥವಾ ಇವರು jahnavi ಅವರು ನೀವು ಮುಂದೆ ಹೋಗಿ, I mean ನಿಮ್ಮ ಫ್ರೆಂಡ್ಶಿಪ್ ನನ್ನರಲ್ಲಿ ನಾನು ಇದ್ದೆ ಅಂದರೆ ನೀವು ಮುಂದೆ ಹೋಗಿ ಹೋಗಿ ಮಾತಾಡಿ ಜೋರು ಜೋರು ಮಾತಾಡಿ ಅಲ್ಲಕ್ಕೆ ಬಿದ್ದಾದ್ಮೇಲೆ ನಾನು ಏನು ಅದರ ಒಂದು ಬೆನಿಫಿಟನ್ನು ತಗೊಳ್ಳುವಂಥ ಪ್ಲ್ಯಾನಲ್ಲಿ ಇದ್ದೆ ಅಂತ jahnavi ಅವರು ವಾದ ಮಾಡಿದ್ರು. ನೋಡಿ, ಇದು ಲೈಫಲ್ಲಿ ನಮಗೆ ಕಲಿಸ್ಕೊಡುವಂಥ ಕೆಲವೊಂದು ವಿಚಾರ. ನಮ್ಮ ಸುತ್ತಮುತ್ತ ಇರುವವರು ಅಥವಾ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಇರುವವರು ಯಾರು ಅಂದರೆ ಲೈಫಲ್ಲಿ ಈ ಥರ ನಡೆಯುತ್ತಂತಲ್ಲ, ಆದರೆ ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ಆ ಒಂದು ಪಾಠವನ್ನು ನಮಗೆ ಕರೆಕ್ಟ್ ಹೇಳ್ಕೊಡ್ತು ಬಿಗ್ ಬಾಸ್, ಯಾವ ಥರ ನಾವು ಲೈಫಲ್ಲಿ ಒಂದು ಫ್ರೆಂಡ್ಶಿಪ್ ಬಗ್ಗೆ ವ್ಯಾಖ್ಯಾನವನ್ನು ಕೊಡ್ತೀವಿ ಅನ್ನೋದು. ಸೊ ಬಹುಶಃ ಕರ್ನಾಟಕದ ಜನತೆ ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ರೋ ಏನೋ, ಈ ಥರದೊಂದು ಆರ್ಗ್ಯುಮೆಂಟ್ ashwini ಮತ್ತು jahnavi ಅವರ ನಡುವೆ ಬರಬೇಕು. ಯಾಕಂತೇಳಿದ್ರೆ ಅವರಿಬ್ಬರು ಸೇರಿ ಭಾಳಷ್ಟು ಆಟ ಆಡಿದರು ಬಿಗ್ ಬಾಸ್ ಮನೆಯಲ್ಲಿ, ತುಂಬ ಜನರನ್ನು ಅವರು ಗೋಳೈಕೊಂಡಿದ್ರು. ಇವಾಗ ಅವರ ನಡುವೆನೂ ಒಂದು ಬೆಂಕಿ ಹಚ್ಚಿಕೊಂಡಿದೆ, ಒಂದು ಏನೋ ಒಂದು ಫೈಟನ್ನು, ಒಂದು ಸಣ್ಣ ಕಿಡಿಯನ್ನು ಹಚ್ಚಿಬಿಟ್ಟಿದ್ದಾರೆ ಬಿಗ್ ಬಾಸ್. ಸೊ ಇನ್ನು ಇಲ್ಲಿಂದ ಯಾವ ಥರ ಅವರ ಆಟ ನಡೆಯುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಬಹುಶಃ ಗೊತ್ತಿಲ್ಲ, ಮತ್ತೆ ಒಂದು ವಾರದಲ್ಲಿ ಮತ್ತೆ ರಿಕವರ್ ಆಗೋದಕ್ಕೂ ಸಾಧ್ಯ ಮಾತನಾಡಿ. ಆದರೆ ಇನ್ ಕೇಸ್ ಅವ್ರು ಸಪ್ರೇಟಾಗಿ ಆಡಿದರೆ ಇನ್ನೂ ತುಂಬ ಅಲ್ಲಿ ಒಂದಷ್ಟು ಎಂಟರ್ಟೈನ್ಮೆಂಟ್ಗಳು ಸಿಗೋದಕ್ಕೆ ಸಾಧ್ಯ. jahnavi ಅವರಿಗೆ ಅವರದೇ ಆದಂಥ ಒಂದು ಟ್ಯಾಲೆಂಟ್ ಇದೆ, ಅವರಿಗೆ ಆದಂಥ ಒಂದು ಕೆಪಬಿಲಿಟಿ ಇದೆ. ಬಟ್ ಇಲ್ಲಿ ಎಲ್ಲೊಂದು ಕಡೆ ಫ್ರೆಂಡ್ಶಿಪ್ ನಡುವೆ ಸಿಕ್ಕಾಕೊಂಡವರಿಗೆ ಆಚೆಯಲ್ಲ ಈಚೆಯಲ್ಲ ಅನ್ನೋ ಒಂದು ಭಾವನೆ ಇತ್ತು. ಈಗ ಅವ್ರು ಸ್ವಲ್ಪ ದೂರ ಆಗಿದ್ದಾರೆ, ಅದನ್ನು ಅಡ್ವಾಂಟೇಜ್ ತಗೊಂಡವರು ತುಂಬ ಚೆನ್ನಾಗಿ ಆಡ್ಬೋದು. ashwini ಅವರು ಕೂಡ ಅಷ್ಟೇ ತುಂಬ ಏನು ಲೌಡಾಗಿ ಮಾತಾಡ್ತಾರೆ, ತುಂಬ ಕೆಪೇಬಲ್ ಲೀಡರ್ ಇದ್ದಾರೆ. ಸೊ ಈ ಇಬ್ಬರ ನಡುವೆ ಈಗ ಒಂದು ಸ್ವಲ್ಪ ಏನು ಒಂದು ಬ್ರೇಕ್ ಇರುವಂಥದ್ದು ನಿಜವಾಗ್ಲೂ ಕರ್ನಾಟಕ ಜನತೆಗೆ ಇದು ಬೇಕಿತ್ತು. ಇನ್ನು ಮುಂದೆ ಇವರ ಆಟ ಹೇಗಿರುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಉಳಿದಂತೆ ರಕ್ಷಿತಾ ಮತ್ತು ಇವರ ರಿಷಾ ಅವರ ಆರ್ಗ್ಯುಮೆಂಟ್ ಕೂಡ ತುಂಬ ಕಾನ್ಫಿಡೆಂಟ್ ಆಗಿತ್ತು. ಸೊ ಇದರಲ್ಲಿ ರಕ್ಷಿತಾ ಅವರ ಆರ್ಗ್ಯುಮೆಂಟ್ ತುಂಬ ಕಾನ್ಫಿಡೆಂಟ್ ಆಗಿದ್ದ ಕಾರಣ ಅವರು ಅವರನ್ನು ವಿನ್ ಅಂತ ಘೋಷಣೆ ಮಾಡ್ತಾರೆ ರಘು ಅವರು. ಇನ್ನು ಯಾಕೊಂದು ಕಡೆ ಕೆಲವೊಂದು ಕಡೆ ರಘು ಅವರ ಏನು ಡಿಸಿಷನ್ ಡಬಲ್ ಸ್ಟ್ಯಾಂಡರ್ಡ್ ಅಂತ ಅನಿಸ್ಬಿಡ್ತು. ಯಾಕಂತೇಳಿದ್ರೆ ಧ್ರುವಂತ್ ಅವರು ಅವರಿಗೆ ಅಷ್ಟು ಸಪೋರ್ಟ್ ಮಾಡಿ, ಧ್ರುವಂತ್ ಅವರ ಆರ್ಗ್ಯುಮೆಂಟಲ್ಲಿ ವೆಯ್ಟೇಜ್ ಇದ್ದರೂ ಕೂಡ ಅವರು ವಿನ್ನರ್ ಆಗಿ ಕಾಕ್ರೋಚ್ ಸುದಿ ಅವರನ್ನು ವಿನ್ನರ್ ಆಗಿ ಘೋಷಣೆ ಮಾಡ್ತಾರೆ. ಎಲ್ಲೊಂದು ಕಡೆ ಇದು ಮಾಡಬಾರ್ದಿತ್ತು ರಘು ಅವರು. ಯಾಕೆ ಆ ಥರ ಮಾಡಿದ್ರು ಅನ್ನೋದು ನನಗೆ ಕೂಡ ಡೌಟ್ ಇದೆ. ರಘು I mean ಸುದಿ ಮತ್ತು ಧ್ರುವಂತ್ ಅವರನ್ನು ಕಂಪೇರ್ ಮಾಡಿದಾಗ ಬಹುಶಃ ಧ್ರುವಂತ್ ಅವರಿಗೆ ತುಂಬ ಅಲ್ಲಿ ಎಲಿಜಿಬಿಲಿಟಿ ಇದೆ ಆ ಮನೆಯಲ್ಲಿ ಇರೋದಕ್ಕೆ. ಕೆಲವೊಂದು ಕಡೆ ಮುಖವಾಡ ಮುಖವಾಡ ಅಂತ ಎಲ್ಲರೂ ಅವರನ್ನು ಬ್ಲೇಮ್ ಮಾಡ್ತಾರೆ. ಆದರೆ ಆ ಥರದ ಯಾವುದೇ ಮುಖವಾಡವನ್ನು ಹಾಕ್ಕೊಂಡು ಅಲ್ಲಿ ಏನು ಆಟ ಆಡ್ತಿಲ್ಲ ಧ್ರುವಂತ್, ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಎಲ್ಲೊಂದು ಕಡೆ ಕಾಕ್ರೋಚ್ ಅವರೇ ಒಂಥರ ಉಸಿರು ಥರ ಅಲ್ಲಿದ್ದನ್ನು ಇಲ್ಲಿ ತಂದು ಇಲ್ಲಿದ್ದನ್ನು ಅಲ್ಲಿಗೆ ತಂದು ಎಲ್ಲರ ಜೊತೆನೂ ಕಿರಿಕ್ ಮಾಡಿಕೊಂಡು ನಾನೇ ಸರ್ವಜ್ಞ ಅಂದ್ಕೊಂಡು ತಿರುಗ್ತಾ ಇದ್ದಾರೆ. ಬಟ್ ಅವ್ರಿಗೆ ಕಂಪೇರ್ ಮಾಡಿದಾಗ ಧ್ರುವಂತ್ ಅವರು ಬೆಟ್ರಾಗಿ ವಾದ ಮಾಡಿದ್ರು. ಆದರೆ ರಘು ಅವರು ಡಬಲ್ ಸ್ಟ್ಯಾಂಡರ್ಡ್ ಡಿಸಿಷನ್ ತಗೊಂಡ್ರು ಅನ್ನುವಂಥ ಡೌಟ್ ಇದೆ. ಉಳಿದಂತೆ ಏನು ಅಷ್ಟು ಎಂಟರ್ಟೈನ್ ಆಗಿರಲಿಲ್ಲ ನಿನ್ನೆ ಎಪಿಸೋಡು. ತುಂಬ ಸೀರಿಯಸ್ ಆಗಿ ಎಲ್ಲರೂ ತಗೊಂಡಿದ್ದಾರೆ ಅನ್ನುವಂಥದ್ದಾಗೆ ಕಾಣಲಿಲ್ಲ ಅದು. ಬಟ್ ಒಟ್ಟಾರೆಯಾಗಿ ashwini ಮತ್ತು jahnavi ವಾದ ಏನಿತ್ತು ಅದು ನಿನ್ನೆ ಎಪಿಸೋಡ್ನಲ್ಲಿ ಹೈಲೈಟ್. ಯಾಕಂತಂದರೆ ಒಂದು ಫ್ರೆಂಡ್ಶಿಪ್ಪಲ್ಲಿ ಎಷ್ಟು ದಿವಸ ಮುಂದುವರಿಯೋಕ್ಕಾಗುತ್ತೆ ಬಿಗ್ ಬಾಸಲ್ಲಿ ಅನ್ನೋದಕ್ಕೆ ಇದು ಎಕ್ಸಾಂಪಲ್. ನೀವು ಎಷ್ಟೇ ಕ್ಲೋಸ್ ಆಗಿರಿ, ಎಷ್ಟೇ ಯಾವ ರೀತಿಯ ಸಂಬಂಧವನ್ನು ಬೇಕಾದರೆ ಅಲ್ಲಿ ಬೆಳೆಸ್ಕೊಳ್ಳಿ, ಆದರೆ ಬಿಗ್ ಬಾಸಲ್ಲಿ ನಿಮ್ಮ ಆಟ ನಡೆಯೋದಿಲ್ಲ ಅನ್ನೋದಕ್ಕೆ ನಿನ್ನೆ ಬಿಗ್ ಬಾಸ್ ಒಂದು ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ. ನೀವೇನಾದ್ರು ನೋಡಲಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ. ನೆಕ್ಸ್ಟ್ ಏನಾಗುತ್ತೆ ಬಿಗ್ ಬಾಸಲ್ಲಿ, ಇನ್ನೊಂದಷ್ಟು ಏನು ತುಂಬ ಫೈರ್ಫುಲ್ ಎಂಟರ್ಟೈನ್ಮೆಂಟ್ ನಮ್ಗೆ ಸಿಗ್ಬೋದಾ ಅನ್ನೋದನ್ನು ಕಾದು ನೋಡೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.